ರಾಯಚೂರು ರಾಯಚೂರಿನ ಮೂವತ್ತದ ಹುಲಿಯ ಶರಣಪ್ಪ ಮರಳಿ ಅವರು ಬಂದರು. ಅವರ ನಮ್ಮನ್ನ ಉದ್ದೇಶಿಸಿ ಮಾತಾಡ್ತಾ.
ಪಾಟೀಲ್ ರೊಬ್ಬರು ಮಾತಾಡಿದ್ರು ಗೌಡ್ರು. ಸಿ ಎ ಸಿ ಪಿ ವರದಿ ಪ್ರಕಾರ ಸಮಗ್ರ ವೆಚ್ಚವನ್ನ A two F L C two ಮತ್ತು ಸಿ ತ್ರೀ ಪ್ರಕಾರ ಬೆಲ್ಲಿಗೆ ನಿಗದಿಗೊಳಿಸಬೇಕು, ಇದಕ್ಕೊಂದು ಸಮಿತಿ ಇರುತ್ತೆ ಅಂತ ಹೇಳಿದ್ರು. ಆ ಸಮಿತಿ ಇಲ್ಲಿ ವರದಿಯನ್ನು ಕೊಟ್ಟಿದೆ. ಯಾವುದು? ಧಾರವಾಡ ಕೃಷಿ ವಿಶ್ವವಿದ್ಯಾಲಯ, ರಾಯಚೂರು ಕೃಷಿ ವಿಶ್ವವಿದ್ಯಾಲಯ ಮತ್ತು ಶಿವಮೊಗ್ಗ, ಬಾಗಲಕೋಟೆ.
ಇಡ್ರಿ, ಅಲ್ಲಿ ಬಂದ್ರ.
ದತ್ತಾಂಶದ ಬ್ಯೂರೋ ರಿಪೋರ್ಟರ್ ಪ್ರಕಾರ ಪ್ರತಿ ನಾಲ್ಕು ನಿಮಿಷಕ್ಕೆ ಒಬ್ಬ ರೈತರು ಆತ್ಮಹತ್ಯೆ ಮಾಡ್ಕೊಂತಿದ್ದಾರೆ ಸಾಲ ಬಾಧೆಗಾಗಿ. ಎಷ್ಟು ಹೇಳ್ರಿ ನೋಡಮ್ಮ, ಪ್ರತಿ ನಾಲ್ಕು ನಿಮಿಷಕ್ಕೆ ಒಬ್ಬ ರೈತರು ಆತ್ಮಹತ್ಯೆ ಮಾಡ್ಕೊಂತಿದ್ದಾರೆ ರಾಷ್ಟ್ರೀಯ ರಕ್ಷಣಾ ದತ್ತಾಂಶದ ಬ್ಯೂರೋ ರಿಪೋರ್ಟ್ ಪ್ರಕಾರ. ಇದು ನಮ್ಮ ದೇಶದ ಪ್ರಧಾನಮಂತ್ರಿಗಳಿಗೆ ಕಾಣ್ತಾ ಇಲ್ಲ, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಕಾಣ್ತಾ ಇಲ್ಲ. ಎಲ್ಲರೂ ಈಗಾಗಲೇ ನಮ್ಮ ದಿನೇಶ್ ಶಿರೋಳ್ ಅವರು ಹೇಳಿದ್ರು. ದಿನೇಶ್ ಶಿರೋಳ್ ಅವರು ನಾಟಕೀಯ ರಾಜಕಾರಣ ಮಾಡಬಾಡ್ರಿ, ನೀವು ಸತ್ಯಾಂಶದ ರಾಜಕಾರಣ ಮಾಡ್ರಿ ಅಂತ ಹೇಳಿದ್ರು. ಹಾಗಾಗಿ ಇವರೆಲ್ಲ ನಾಟಕ ಮಾಡ್ತಾ ಇದ್ದಾರೆ. ಈ ರಾಜಕಾರಣಿಗಳನ್ನ ನಂಬಲು ಬೇಡ ನಾವು. ನಾಟಕೀಯ ರಾಜಕಾರಣ ಮಾಡಬಾಡ್ರಿ, ನೀವು ಸತ್ಯಾಂಶದ ರಾಜಕಾರಣ ಮಾಡ್ರಿ ಅಂತ ಹೇಳಿದ್ರು. ಹಾಗಾಗಿ ಇವರೆಲ್ಲ ನಾಟಕ ಮಾಡ್ತಾ ಇದ್ದಾರೆ. ಈ ರಾಜಕಾರಣಿಗಳನ್ನ ನಂಬಲು ಬೇಡ ನಾವು. ಇನ್ನು ಮುಂದೆ ನಮ್ಗ ನಾವೇನಾದ್ರೂ ಉಳಿಬೇಕಂತಂದ್ರೆ ಇಲ್ಲೇನು ಕುಂತಾರಲ್ಲ ವೇದಿಕೆ ಮೇಲೆ ನಮ್ಮ ರಾಜ್ಯ ಅಧ್ಯಕ್ಷರು, ರಾಜ್ಯ ಗೌರವ ಅಧ್ಯಕ್ಷರು, ರಾಜ್ಯ ಕಾರ್ಯಕರ್ತರು, ಇವರೆಲ್ಲ ಶಾಸಕರಾಗಿ ಮುಂದೆ ವಿಧಾನಸಭೆಗೆ ಹೋಗ್ಬೇಕು, ಪಾರ್ಲಿಮೆಂಟ್ಗೆ ಹೋಗ್ಬೇಕು. ಆಗ ನಮ್ಮ ಬದುಕು ಹಸನಾಗುತ್ತೆ. ನಾವು ಬೀದಿ ಕೂಡಲ್ಲ, ಇಲ್ಲಂದ್ರ ನಿರಂತರ ಈ ಬೀದಿ ನಮ್ಗ ಶಾಶ್ವತ ಆಗುತ್ತಾ.